ಬರಲಿರುವ ಲೋಕಸಭೆ ಚುನಾವಣೆಗೆ congress ಮೊದಲ ಪಟ್ಟಿ ಬಿಡುಗಡೆಯಾಗಿದೆ. Karnataka ದ 7 ಕ್ಷೇತ್ರಗಳು ಸೇರಿದಂತೆ ಒಟ್ಟು 39 ಕ್ಷೇತ್ರಗಳಿಗೆ ಈ ಮೊದಲ ಪಟ್ಟಿಯಲ್ಲಿ congress ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದೆ. ಈ ಪಟ್ಟಿಯನ್ನ ನೋಡಿದ್ರೆ ಮುಖ್ಯವಾಗಿ ಕಾಣಿಸುವಂತಹ ಅಂಶಗಳು ಮೂರು. ಮೊದಲನೇದಾಗಿ, ದಕ್ಷಿಣದ ರಾಜ್ಯಗಳಿಗೆ ಮೊದಲ ಪಟ್ಟಿಯಲ್ಲಿ ಆದ್ಯತೆಯನ್ನ ನೀಡಲಾಗಿದೆ. ಇನ್ನು ಎರಡನೇದಾಗಿ, ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಅಭ್ಯರ್ಥಿಗಳನ್ನ ನಿರ್ಧಾರ ಮಾಡಲಾಗಿದೆ. ಇನ್ನು ಮೂರನೇದಾಗಿ, bjp ಯಾರನ್ನ ಕಣಕ್ಕಿಳಿಸಲಿದೆ ಅನ್ನೋದ್ರ ಬಗ್ಗೆ ಕೊಂಚವೂ ತಲೆಕೆಡಿಸಿಕೊಳ್ಳದೆ Karnataka ದ 7 ಕ್ಷೇತ್ರಗಳಿಗೆ, ಅದರಲ್ಲೂ ಹೈ ವೋಲ್ಟೇಜ್ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಘೋಷಿಸುವಂತಹ ಧೈರ್ಯವನ್ನ ಮಾಡಲಾಗಿದೆ. 39 ಅಭ್ಯರ್ಥಿಗಳಲ್ಲಿ Karnataka ದ 7 ಕ್ಷೇತ್ರಗಳು, ಛತ್ತೀಸ್ಗಢದ 6 ಕ್ಷೇತ್ರಗಳು, ಕೇರಳದ 16 ಕ್ಷೇತ್ರಗಳು, ತೆಲಂಗಾಣದ 4 ಕ್ಷೇತ್ರಗಳು, ಮೇಘಾಲಯದ 2 ಕ್ಷೇತ್ರಗಳು ಹಾಗೂ ಲಕ್ಷದ್ವೀಪ, ನಾಗಾಲ್ಯಾಂಡ್, ಸಿಕ್ಕಿಂ, ತ್ರಿಪುರಾಗಳ ತಲಾ 1 ಅಭ್ಯರ್ಥಿಗಳು ಸೇರಿದ್ದಾರೆ. ರಾಹುಲ್ ಗಾಂಧಿ ಈ ಬಾರಿಯೂ ಕೇರಳದ ವಯನಾಡಿನಿಂದಲೇ ಸ್ಪರ್ಧೆ ಮಾಡ್ತಾ ಇದ್ದಾರೆ ಅನ್ನೋದು ಇಲ್ಲಿ ವಿಶೇಷ. ಇನ್ನು ತಿರುವನಂತಪುರದಲ್ಲಿ ಶಶಿ ತರೂರ್ ಕಣಕ್ಕಿಳಿದಿದ್ದು, ಅವರು bjp ಅಭ್ಯರ್ಥಿ ರಾಜೀವ್ ಚಂದ್ರಶೇಖರ್ ಅವರಿಗೆ ಎದುರಾಳಿಯಾಗಿದ್ದಾರೆ. ಪಟ್ಟಿಯಲ್ಲಿ ಸಾಮಾಜಿಕ ನ್ಯಾಯಕ್ಕೆ ಆದ್ಯತೆಯನ್ನ ನೀಡಲಾಗಿದೆ ಅನ್ನುವಂಥ ವಿಚಾರವನ್ನ ಕೆಸಿ ವೇಣುಗೋಪಾಲ್ ಹೇಳಿದ್ದಾರೆ. ಅದರಂತೆ 39ರಲ್ಲಿ ಸಾಮಾನ್ಯ ವರ್ಗದ 15 ಹಾಗೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮತ್ತು ಹಿಂದುಳಿದ ವರ್ಗಕ್ಕೆ ಸೇರಿದಂತಹ 24 ಅಭ್ಯರ್ಥಿಗಳಿದ್ದಾರೆ. Karnataka ದ 7 ಕ್ಷೇತ್ರಗಳಿಗೆ ಮೊದಲ ಪಟ್ಟಿಯಲ್ಲಿಯೇ ಅಭ್ಯರ್ಥಿಗಳ ಘೋಷಣೆ ಆಗಿರೋದು ಇಲ್ಲಿ ವಿಶೇಷ. ಅದರಲ್ಲೂ bjp jds ಮೈತ್ರಿ ನಿಜವಾಗಿಯೂ ಯಾವ ಕ್ಷೇತ್ರಗಳ ವಿಚಾರದಲ್ಲಿ ಗೊಂದಲವನ್ನ ಹೊಂದಿದೆಯೋ ಅಲ್ಲಿಯೇ congress ತನ್ನ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದೆ. ಆ 7 ಕ್ಷೇತ್ರಗಳು ಮತ್ತು ಆ ಒಂದು ಅಭ್ಯರ್ಥಿಗಳನ್ನ ನೋಡೋದಾದ್ರೆ, ತುಮಕೂರಿನಿಂದ SP Muddahanumegowda, Mandya Venkataramanegowda ಅಂದ್ರೆ ಸ್ಟಾರ್ ಚಂದ್ರು, ಶಿವಮೊಗ್ಗ ಗೀತಾ ಶಿವರಾಜ್ ಕುಮಾರ್, ಹಾಸನ ಶ್ರೇಯಸ್ ಪಟೇಲ್, ಬೆಂಗಳೂರು ಗ್ರಾಮಾಂತರ DK Suresh, Vijayapura Raju Alagur, Haveri Anand Swamy Gaddadevarmath. ಮುದ್ದಹನುಮೇಗೌಡರು ಬೇಸರವನ್ನ ಮಾಡಿಕೊಂಡು congress ಬಿಟ್ಟು ಹೋಗಿದ್ದವರು ಮತ್ತೆ ಪಕ್ಷಕ್ಕೆ ಮರಳ್ತಾರೆ ಮತ್ತೆ ಅವರಿಗೆ congress ಟಿಕೆಟ್ ಅನ್ನ ನೀಡಲಿದೆ ಅಂತ ಕೆಲವು ತಿಂಗಳುಗಳ ಹಿಂದಿನಿಂದಲೇ ಮಾತುಗಳಿದ್ವು. ಕಡೆಗೂ ಅವರು ಫೆಬ್ರವರಿ ಕಡೆ ವಾರದಲ್ಲಿ ಮತ್ತೆ congress ಅನ್ನ ಸೇರಿದ್ರು. ಈಗ ಅವರಿಗೆ ತುಮಕೂರು ಲೋಕಸಭೆ ಟಿಕೆಟ್ ಘೋಷಣೆ ಮಾಡಲಾಗಿದೆ. ಈ ಹಿಂದೆ congress ನಿಂದಲೇ ಸಂಸದರಾಗಿದ್ದಂತಹ SP Muddahanumegowda 2019ರಲ್ಲಿ jds congress ಮೈತ್ರಿ ಕಾರಣಕ್ಕೆ ಟಿಕೆಟ್ ವಂಚಿತರಾಗಿದ್ರು. ಅದಾದ ನಂತರ ಅವರು bjp ಪಕ್ಷಾಂತರ ಮಾಡಿದ್ರು. ಈಗ congress ಗೆ ಮರಳಿದ್ದಾರೆ. ಅವರ ಸೇರ್ಪಡೆಗೆ ಪಕ್ಷದಲ್ಲಿ ವಿರೋಧ ಕಂಡು ಬಂದಿತ್ತು ಅನ್ನೋದು ನಿಜ ಆದ್ರೂ ಕೂಡ ಸ್ವತಃ DK Shivakumar, ಸಚಿವ KN Rajanna, Srinivas ಸೇರಿದಂತೆ ಬಹುತೇಕ ಎಲ್ಲಾ ನಾಯಕರು ಚರ್ಚೆ ಮಾಡಿನೇ ಅವರನ್ನ ಪಕ್ಷಕ್ಕೆ ಕರೆದುಕೊಂಡಿದ್ದಾರೆ. ಈಗ congress ನೊಳಗೆ ಅಸಮಾಧಾನ ವ್ಯಕ್ತವಾಗಿರೋದು ಮಂಡ್ಯಕ್ಕೆ ಉದ್ಯಮಿ ವೆಂಕಟರಮಣೇಗೌಡ ಅಥವಾ ಸ್ಟಾರ್ ಚಂದ್ರು ಅವರನ್ನ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿರುವಂತಹ ವಿಚಾರಕ್ಕೆ. ಅವರು ಮಂಡ್ಯದಲ್ಲಿ congress ಅಭ್ಯರ್ಥಿ ಆಗ್ತಾರೆ ಅನ್ನೋದು ಸ್ಪಷ್ಟವಾದಾಗ್ಲೇ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ HN Ravindra ಅವರು ರಾಜೀನಾಮೆಯನ್ನ ನೀಡಿದ್ರು. ಆದ್ರೆ ಅದನ್ನ ಪಕ್ಷ ಅಷ್ಟೇನು ಗಂಭೀರವಾಗಿ ತೆಗೆದುಕೊಂಡಿಲ್ಲ. ಹಾಗಾಗಿ ಅದನ್ನ ಭಿನ್ನಮತ ಸ್ಫೋಟ ಅಂತೆಲ್ಲ ಹೇಳೋದಕ್ಕಿಂತ congress ತನ್ನ ನಿರ್ಧಾರದಲ್ಲಿ ಸ್ಪಷ್ಟತೆಯನ್ನ ಹೊಂದಿದೆ ಮತ್ತು ಯಾವುದೇ ಗೊಂದಲಗಳಿಲ್ಲದೆ ಅಭ್ಯರ್ಥಿಯನ್ನ ಪ್ರಕಟಿಸಿದೆ ಅನ್ನೋದು ಇಲ್ಲಿ ಮುಖ್ಯ ಆಗುತ್ತೆ.
ಹಾಗ್ ನೋಡಿದ್ರೆ ಟಿಕೆಟ್ ಅಧಿಕೃತ ಘೋಷಣೆಗೆ ಮುಂಚಿನಿಂದಲೇ ವೆಂಕಟರಮಣೇಗೌಡ ಪ್ರಚಾರವನ್ನ ಶುರು ಮಾಡ್ಕೊಂಡ್ ಬಿಟ್ಟಿದ್ರು. ರಾಜಕೀಯ ನಂಟಿರುವಂತಹ ಕುಟುಂಬ ಅವ್ರದ್ದು. ಅವ್ರ ಸಹೋದರ KH ಪುಟ್ಟಸ್ವಾಮಿಗೌಡರು ಪ್ರಸ್ತುತ ಗೌರಿಬಿದನೂರು ವಿಧಾನಸಭೆ ಕ್ಷೇತ್ರದ ಪಕ್ಷೇತರ ಶಾಸಕರಾಗಿದ್ದಾರೆ. ಪುಟ್ಟಸ್ವಾಮಿಗೌಡರ ಅಳಿಯ ಶರತ್ ಬಚ್ಚೇಗೌಡ ಹೊಸಕೋಟೆಯಿಂದ ಹಾಲಿ congress ಶಾಸಕರು. ಬೀಗರಾದಂತಹ ಹಿರಿಯ ರಾಜಕಾರಣಿ ಚಿಕ್ಕಬಳ್ಳಾಪುರದ ಬಿಜೆಪಿ ಸಂಸತ್ ಸದಸ್ಯ BN Bachegowda ಈಗ ಬಿಜೆಪಿಯಿಂದ ದೂರ ಸರಿದಿದ್ದಾರೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಿರುವಂತಹ ವಿಚಾರ ಏನಂದ್ರೆ, ರಾಜ್ಯದ ಗಮನ ಸೆಳೆದಿರುವಂತಹ ಮಂಡ್ಯದಲ್ಲಿ ಬಿಜೆಪಿ jds ಮೈತ್ರಿ ಇನ್ನೂ ನಾನು ನೀನು ಅನ್ನುವಂತಹ ಗೊಂದಲದಲ್ಲಿರುವಾಗ್ಲೇ congress ತನ್ನ ಅಭ್ಯರ್ಥಿಯನ್ನ ಘೋಷಣೆ ಮಾಡಿದೆ ಅನ್ನೋದು. ಬಿಜೆಪಿನೇ ಕಣಕ್ಕಿಳಿಲಿ ಅಥವಾ jds ಬೇಕಾದ್ರೂ ಕಣಕ್ಕಿಳಿಲಿ, ಕಳೆದ ಬಾರಿ ಗೆದ್ದಂತ ಸುಮಲತಾ ಅವರನ್ನೇ ಬೇಕಾದ್ರೂ ಬಿಜೆಪಿ ಕಣಕ್ಕಿಳಿಸ್ಲಿ ಅಥವಾ ಸುಮಲತಾ ಅವರೇ ಸ್ಪರ್ಧೆ ಮಾಡ್ಲಿ, ತನ್ನ ಅಭ್ಯರ್ಥಿ ಬಗ್ಗೆ ತಾನು ಖಚಿತತೆಯನ್ನು ಹೊಂದಿರೋದನ್ನ congress ಇಲ್ಲಿ ಸಾಕಷ್ಟು ಮೊದಲೇ ನಿರ್ಧಾರ ಮಾಡಿ ಆಗಿತ್ತು. ಈಗ ಅಧಿಕೃತವಾಗಿ ಘೋಷಣೆ ಮಾಡಿದೆ. ಮಂಡ್ಯದಲ್ಲಿ ಬಿಜೆಪಿ ಸ್ಪರ್ಧೆ ಮಾಡ್ಲಿದೆಯೋ ಅಥವಾ jds ಅಭ್ಯರ್ಥಿ ಕಣಕ್ಕಿಳಿತಾರೋ ಅನ್ನುವಂಥ ಗೊಂದಲ ಒಂದ್ ಕಡೆ ಆದ್ರೆ, ಸುಮಲತಾ ತಾನ್ ಸ್ಪರ್ಧೆ ಮಾಡೋದು ಖಚಿತ ಅಂತ ಹೇಳ್ಕೊಳ್ತಾ ಇದ್ದಾರೆ. ಹಾಗ್ ನೋಡಿದ್ರೆ ಬಿಜೆಪಿ ಮತ್ತು jds ನಡುವೆ ಇರುವಂತಹ ಗೊಂದಲ ಅಷ್ಟು ಸುಲಭಕ್ಕೆ ಬಗೆಹರಿಯುವಂತೆ ಕಾಣಿಸ್ತಾ ಇಲ್ಲ. ಇದು ಅವೆರಡೂ ಪಕ್ಷಗಳಿಗೆ ಮಂಡ್ಯ ಬಹಳನೇ ಪ್ರಮುಖ ಆಗಿದೆ. ಹಾಗಾಗಿ ಯಾರು ಕೂಡ ಬಿಟ್ಕೊಡೋದಿಕ್ಕೆ ಇಲ್ಲಿ ರೆಡಿ ಇಲ್ಲ. ಒಂದು ವೇಳೆ ಬಿಜೆಪಿಗೆ ಬಿಟ್ಕೊಡೋದಿಕ್ಕೆ jds ದೊಡ್ಡ ಮನಸ್ಸು ಮಾಡಿ ಬಿಜೆಪಿ ಅಭ್ಯರ್ಥಿಯಾಗಿ ಸುಮಲತಾ ಅವರೇ ಕಣಕ್ಕಿಳಿದ್ರೆ ಆಗ ಕುಮಾರಸ್ವಾಮಿ ಅವರು ಸುಮ್ನೆ ಕೂರೋಕ್ ಸಾಧ್ಯ ಇಲ್ಲ. ಹೀಗೆ ಅವೆರಡೂ ಗೊಂದಲದಲ್ಲಿರುವಾಗ ಮತ್ತು ಒಮ್ಮತಕ್ಕೆ ಬರ್ಲಾರ್ದಂತಹ ಬಿಕ್ಕಟ್ಟು ಎದುರಿಸ್ತಾ ಇರುವಾಗ ಯಾವ ಗೊಂದಲನೂ ಇಲ್ಲದೆ congress ಮಂಡ್ಯದಲ್ಲಿ ತನ್ನ ಅಭ್ಯರ್ಥಿಯನ್ನ ಘೋಷಣೆ ಮಾಡಿದೆ. ಇನ್ನು ಶಿವಮೊಗ್ಗದಲ್ಲಿ congress ತನ್ನ ಅಭ್ಯರ್ಥಿಯಾಗಿ ಗೀತಾ ಶಿವರಾಜ್ ಕುಮಾರ್ ಅವರನ್ನ ಕಣಕ್ಕಿಳಿಸಿದೆ. 2014ರಲ್ಲಿ ಇದೇ ಕ್ಷೇತ್ರದಿಂದ jds ಅಭ್ಯರ್ಥಿಯಾಗಿ ಕಣಕ್ಕಿಳಿದು ಸೋತಿದ್ದಂತಹ ಗೀತಾ ಅವರಿಗೆ ಸಹೋದರ ಮಧು ಬಂಗಾರಪ್ಪ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರೋದು ಬಲ ಆಗಬಹುದಾ? ಅವರು ಈ ಬಾರಿ ಸಂಸತ್ ಪ್ರವೇಶಿಸಬಹುದಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇನ್ನು ಶಿವಮೊಗ್ಗದಲ್ಲಿ ಹಾಲಿ ಸಂಸದ BSY ಪುತ್ರ BY Raghavendra ಮತ್ತೆ ಟಿಕೆಟ್ ಪಡೆಯೋದು ಬಹುತೇಕ ಖಚಿತ ಆದಾಗಿದೆ. ಹಾಗಾದ್ರೆ ಮತ್ತೊಮ್ಮೆ BSY ಹಾಗೂ ಬಂಗಾರಪ್ಪ ಕುಟುಂಬಗಳ ನಡುವೆ ಹಣಾಹಣಿ ನಡೆಯಲಿದೆ. ಯಡಿಯೂರಪ್ಪ ಅವರ ತವರಲ್ಲೇ congress ಬಿಜೆಪಿಯನ್ನ ಸೋಲಿಸಬಹುದಾ? ಹಾಗೆ ಗೀತಾ ಹಾಗೂ ಅವರ ಸೋದರ ಮಧು ಬಂಗಾರಪ್ಪ ಅವರಿಗೆ ಇದು ಸಾಧ್ಯವಾಗಲಿದೆಯಾ ಅನ್ನೋದು ಇಲ್ಲಿ ಬಹಳಷ್ಟು ಕುತೂಹಲವನ್ನ ಕೆರಳಿಸಿದೆ. ಬೆಂಗಳೂರು ಗ್ರಾಮಾಂತರ ಅಭ್ಯರ್ಥಿ DK Suresh ಕಳೆದ ಬಾರಿ congress ನಿಂದ ಗೆದ್ದಂತ ಏಕೈಕ ಸಂಸದ. ಈ ಬಾರಿ ಅವರನ್ನ ಶತಾಯಗತಾಯ ಸೋಲಿಸಲೇಬೇಕು ಅಂತ ಬಿಜೆಪಿ jds ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ರಣತಂತ್ರ ರೂಪಿಸಿರೋದ್ರ ಬಗ್ಗೆ ವರದಿಗಳು ಹೇಳ್ತಾ ಇವೆ. ಕಳೆದ 2 ಚುನಾವಣೆಗಳಲ್ಲಿ ಸತತವಾಗಿ ಗೆದ್ದಿರುವಂತಹ ಸುರೇಶ್ ಅವರು ಈಗಾಗಲೇ ಪ್ರಚಾರವನ್ನ ಶುರು ಮಾಡ್ಕೊಂಡಿದ್ದಾರೆ. ಹಿಂದಿನ 2 ಚುನಾವಣೆಗಳಲ್ಲಿ ಅವರ ಗೆಲುವಿನ ಅಂತರ 2 ಲಕ್ಷ ಮತಗಳಿಗೂ ಅಧಿಕ ಇತ್ತು ಅನ್ನೋದು ಇಲ್ಲಿ ಗಮನಾರ್ಹ. ಈ ಲೋಕಸಭೆ ಕ್ಷೇತ್ರದ 8 ವಿಧಾನಸಭೆ ಕ್ಷೇತ್ರಗಳ ಪೈಕಿ 5 ವಿಧಾನಸಭೆ ಕ್ಷೇತ್ರಗಳಲ್ಲಿ congress ಶಾಸಕರೇ ಇದ್ದಾರೆ.
ವಿಜಯಪುರ ಮೀಸಲು ಕ್ಷೇತ್ರದ ಅಭ್ಯರ್ಥಿಯಾಗಿರುವಂತಹ ರಾಜು ಆಲಗೂರ್ ಜಿಲ್ಲಾ congress ಅಧ್ಯಕ್ಷರು ಹೌದು. ಈ ಹಿಂದೆ 2 ಬಾರಿ ಶಾಸಕರು ಆಗಿದ್ರು. ಈ ಕ್ಷೇತ್ರದಲ್ಲಿ ಬಿಜೆಪಿಯ ರಮೇಶ್ ಜಿಗಜಿಣಗಿ ಲೋಕಸಭೆ ಸದಸ್ಯರಾಗಿದ್ದಾರೆ. 2 ಬಾರಿ ಶಾಸಕರಾಗಿದ್ದ ಅವರು ಪ್ರಬಲ ಛಲವಾದಿ ಸಮುದಾಯಕ್ಕೆ ಸೇರಿದವರಾಗಿದ್ದು ಸಮುದಾಯದ ಬಲ ಅವ್ರ ಕೈ ಹಿಡಿಯಲಿದೆ ಅಂತ ಹೇಳಲಾಗ್ತಾ ಇದೆ. ರೈತ ದಲಿತ ಹೋರಾಟಗಳ ಮೂಲಕ ಸಾರ್ವಜನಿಕ ಜೀವನವನ್ನ ಪ್ರವೇಶಿಸಿದ ಮಾಜಿ ಉಪನ್ಯಾಸಕ ರಾಜು ಆಲಗೂರ್ ಒಮ್ಮೆ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಯಾಗಿಯೂ ಕೂಡ ಅನುಭವವನ್ನು ಹೊಂದಿದ್ದಾರೆ. ಹಾಸನ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಮಾಜಿ ಸಂಸದ ಜಿ ಪುಟ್ಟಸ್ವಾಮಿ ಗೌಡ ಅವರ ಮೊಮ್ಮಗ, ಡಿಕೆ ಶಿವಕುಮಾರ್ ಅವರ ಹತ್ತಿರದ ಸಂಬಂಧಿನೂ ಹೌದು. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಹೊಳೆ ನರಸೀಪುರದಲ್ಲಿ HD Revanna ಅವರಿಗೆ ಪ್ರಬಲ ಸ್ಪರ್ಧೆಯನ್ನ ಒಡ್ಡಿದವರು. ಇವರಿಗೆ ಪ್ರಜ್ವಲ್ ರೇವಣ್ಣ ಅವರೇ ಎದುರಾಳಿಯಾಗುವಂತಹ ಸಾಧ್ಯತೆ ಇದೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ congress ಮತಗಳಿಕೆ ಹೆಚ್ಚಾಗಿರೋದು, ಬಿಜೆಪಿ jds ಮೈತ್ರಿಯಿಂದ congress ಗೆ ಅಹಿಂದ ಮತ ಹೆಚ್ಚಳ ಆಗುವಂತಹ ಸಾಧ್ಯತೆ. ಪುರಸಭೆ ಚುನಾವಣೆಯಲ್ಲಿ ಗೆಲುವಿನಿಂದ congress ಕಾರ್ಯಕರ್ತರು ಉತ್ಸಾಹದಲ್ಲಿರೋದು ಇಲ್ಲಿ congress ಪಾಲಿಗೆ ಪ್ಲಸ್ ಪಾಯಿಂಟ್. ಆದ್ರೆ ದೇವೇಗೌಡರ ತವರಲ್ಲಿ jds ಅನ್ನ ಸೋಲ್ಸೋದು ಸುಲಭ ಅಲ್ಲ, ಹಾಗೆ ಆದ್ರೆ ಇದು ತೀರಾ ಅಸಾಧ್ಯನೂ ಅನ್ನೋ ಹಾಗಿಲ್ಲ. ಇನ್ನು ಹಾವೇರಿ ಅಭ್ಯರ್ಥಿ ಆನಂದ್ ಸ್ವಾಮಿ ಗಡ್ಡದೇವರಮಠ ಅಚ್ಚರಿಯ ಆಯ್ಕೆಯಲ್ಲಿ. ಅವರು ಮಾಜಿ ಶಾಸಕ GS Gaddadevaramath ಅವರ ಪುತ್ರ. ಯುವ ನಾಯಕರಾಗಿರುವ ಆನಂದ್ ಸ್ವಾಮಿ ಕ್ಷೇತ್ರದಲ್ಲಿ ಅಜ್ಜಾರ ಮಗ ಅಂತಾನೆ ಚಿರಪರಿಚಿತರಾಗಿದ್ದಾರೆ. ಆನಂದ್ ಸ್ವಾಮಿ ಅವರು ಕ್ಷೇತ್ರದಲ್ಲಿ ಪಕ್ಷ ಸಂಘಟನೆಯಲ್ಲಿ ಮುಂಚೂಣಿ ನಾಯಕನಾಗಿ ಗುರುತಿಸಿಕೊಂಡಿದ್ದಾರೆ. ಇವರ ವಿರುದ್ಧ ಬಿಜೆಪಿಯಿಂದ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಕಣಕ್ಕಿಳಿಯುವಂತ ಸಾಧ್ಯತೆ ಹೆಚ್ಚು ಅಂತ ಹೇಳಲಾಗ್ತಾ ಇದೆ. ಬಹುಶಃ congress ಅಭ್ಯರ್ಥಿಗಳು ಯಾರನ್ನೋದನ್ನ ನೋಡ್ಕೊಂಡೆ ತನ್ನ ಅಭ್ಯರ್ಥಿಗಳನ್ನ ಬಿಜೆಪಿ jds ಮೈತ್ರಿ ಪ್ರಕಟಿಸುವ ಹಾಗೆ ಕಾಣಿಸ್ತಾ ಇದೆ. ಆದ್ರೆ ನೀವು ಯಾರನ್ ಬೇಕಾದ್ರೂ ಕಣಕ್ಕಿಳಿಸಿ, ನಮ್ಮ ಅಭ್ಯರ್ಥಿಗಳು ಇವರೇ ಅಂತ congress ಘೋಷಿಸಿ ಒಂದು ಹೆಜ್ಜೆಯನ್ನು ಮುಂದಿಟ್ಟಿದೆ. ಅವರ ತಯಾರಿ, ತಂತ್ರಗಾರಿಕೆ ಏನೇ ಇದ್ರು ಈ ಹಂತದಿಂದಲೇ ಭಯ ಶುರುವಾಗಿರೋದಂತೂ ಹೌದು ಅನ್ನೋದು ಇಲ್ಲಿ ಸ್ಪಷ್ಟ ಆಗ್ತಾ ಇದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.